ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 3/5/2024 ಶುಕ್ರವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಯಾವ ರೀತಿ ಟ್ರೇಡ್ ಮಾಡ್ತಾರೆ ಅಂತ ನೋಡ್ಕೋಣ. So right, start with this one. ನಿನ್ನೆ ಏನ್ ನಾವು ಡಿಸ್ಕಷನ್ ಮಾಡಿದ್ವಿ? ಎಸ್, ಫಸ್ಟ್ ಅದನ್ನ ನಾವು ಪ್ಲಾನ್ ಹಾಕೋಣ. ಓಕೆ, ಆಸ್ ಆಫ್ ನಾವು ನಿನ್ನೆ ಡಿಸ್ಕಷನ್ ಮಾಡಿದ ಪ್ರಕಾರ ಮಾರ್ಕೆಟ್ ನಲ್ಲಿ ಒಂದು ಶೂಟಿಂಗ್ ಸ್ಟಾರ್ ಆಗಿದೆ ಅಥವಾ ಸೆಲ್ಲಿಂಗ್ ತರ ಒಂದು ಕ್ಯಾಂಡಲ್ ಆಗಿದೆ. ಮಾರ್ಕೆಟ್ ನಿಮ್ಗೆ ಸೆಲ್ಲಿಂಗ್ ಅವಕಾಶ ಸಿಗಬಹುದು ಅನ್ನೋ ಒಂದು ಪ್ಲಾನ್ ಹಾಕೊಂಡಿದ್ವಿ. ಎಸ್ ಸರ್, ಓಕೆ, ನೀಟಾ ಸಿಕ್ನಾ ಅನ್ನೋದು ಕ್ವಶನ್ ಮಾರ್ಕ್. ನಿಫ್ಟಿ ಒಳಗೆ ಒಂದು ಪ್ಲಾನ್ ಹಾಕೋಣ ಸರ್. ನಿಫ್ಟಿ ಒಳಗೆ ಏನಾಯ್ತು ಅಂತ ನೋಡ್ಕೋಣ. ಸಿಯರ್ ನಿಫ್ಟಿ ಒಳಗೆ ಏನಂದಿದ್ವಿ? ಎಸ್ ಸರ್, ಇಲ್ಲಿಂದ ಕೂಡ ಸೆಲ್ಲಿಂಗ್ ಆಗಿದೆ, ಬೆಟರ್ ಮಾರ್ಕೆಟ್ ನಮಗೆ ಸೆಲ್ಲಿಂಗ್ ಆಗ್ಬೋದು ಬಿಲೋ this one ಅಂತ ತಿಳ್ಕೊಂಡಿದ್ವಿ. ಎಸ್ ಸರ್, 22,500 to 400 ಬರೋಗೆ ವಿಚಾರ ಕೂಡ ಮಾಡಿದ್ವಿ. ಸೊ ಮಾರ್ಕೆಟ್ ಕೂಡ ಎಲ್ಲಿ ಕ್ಲೋಸ್ ಆಯ್ತು? 22,641 48 ಆಗಿದೆ. ಸೊ ಸ್ವಿಚ್ ಟು 1 ಅವರ್ ನೋಡ್ಕೊಳ್ರಿ, ಮಾರ್ಕೆಟ್ ನಲ್ಲಿ ಏನೇನ್ ಆಯ್ತು ಏನೇನ್ ಬಿಡ್ತು ಅನ್ನೋದು. ಒಂದು ಪಾಯಿಂಟ್ ಅಂತೂ ಕ್ಲಿಯರ್ ಇದೆ ಸರ್. ಮಾರ್ಕೆಟ್ ನಮ್ಗೆ ಏನಾಗಿತ್ತು, ಸಡನ್ಲಿ ಮಾರ್ಕೆಟ್ ಗ್ರೀನ್ ತೋರ್ಸ್ಬಿಟ್ಟು ಮೇಲ್ಗಡೆ ಹೋಗ್ತಿತ್ತ. ಸೊ ಹೋಗ್ತಿರುವಾಗ ನಮ್ಮ ಪಾಯಿಂಟ್ ಆಫ್ ಏನಾಗಿತ್ತು? ಎಸ್ ಸರ್, ನಾವೇನ್ ಮಾಡಿದ್ವಿ, ಇಲ್ಲಿಂದ ಇಲ್ಲಿವರೆಗೂ ಏನ್ ಹಾಕಿದ್ವಿ, ಫಿಬೋನಸಿ ಹಾಕಿದ್ವಿ and 61.8 level. Sir, see, understand here, 61.8 level market ಅದನ್ನ ಬ್ರೀಚ್ ಮಾಡಲಿಲ್ಲ ಸರ್. ಎರಡು ಪಾಯಿಂಟ್ ಇದ್ವು ನಿನ್ನೆಯ ಬ್ರೇಕ್ ಡೌನ್ ಲೆವೆಲ್. ಇದನ್ನ ನಿಮಗೆ ಸ್ವಲ್ಪ ಝೂಮ್ ಔಟ್ ಹಾಕಿ 15 ನಿಮಿಷ ಹಾಕಿ ತೋರಿಸೋದು. ಸಿ ನಿನ್ನೆಯ break down level. Okay, market ಎಲ್ಲಿಂದ ಬಿದ್ದಿದ್ದ ಫಾಸ್ಟ್ ಆಗಿ ಈ ಲೆವೆಲ್. ಓಕೆ, ನೋಡ್ಕೊಳ್ರಿ, ಇಲ್ಲಿ ಸಪೋರ್ಟ್ ಇತ್ತು, ಇಲ್ಲಿ ಸಪೋರ್ಟ್ ಇತ್ತು. ಆಮೇಲೆ ಅದ್ರ ಜೊತೆಗೆ ಫಿಬೋನಸಿ ಲೆವೆಲ್ ಕೂಡ ಇತ್ತು. ಅದಕ್ಕೋಸ್ಕರ ನಿಮ್ಗೆ ನಾನು ಪೋಸ್ಟ್ ಏನ್ ಮಾಡೋದಪ್ಪ ಅಂದ್ರೆ, yes sir, market in case 22,700 ಮೇಲ್ಗಡೆ ಕ್ಲೋಸ್ ಕೊಟ್ಟರೆ, understand sir why I press this word, sellers ಎಲ್ಲಿರ್ತಾರೋ ಅಲ್ಲಿ ನಮ್ಗೇನ್ ಬೇಕು, ಬಯರ್ಸ್ ವಿನ್ ಆಗ್ಬೇಕು, ಅದ್ರ ಮೇಲ್ಗಡೆ ಕ್ಲೋಸ್ ಆಗ್ಬೇಕು. ಹೈಯರ್ ಲೋ ಮಾಡಿದ್ರೆ ಮಾತ್ರ ಮಾರ್ಕೆಟ್ ಏನಾಗುತ್ತೆ, ನಿಮ್ಮನ್ನ ಆಲ್ ಟೈಮ್ ಹೈ ಸಮೀಪ ತಗೊಂಡು ಹೋಗ್ಬೋದು ಅನ್ನೋದು ವಿಚಾರ ಮಾಡಿದ್ವಿ. ಬಟ್ ಮಾರ್ಕೆಟ್ ನಲ್ಲಿ ಏನಾಯ್ತು ಸರ್, ಅದನ್ನ ಬ್ರೇಕ್ ಕೂಡ ಮಾಡಿದ, ಬಟ್ ಕ್ಲೋಸ್ ಕೂಡ ಅಲ್ಲಿ ಕೊಡ್ಲಿಲ್ಲ 22,700 ಮೇಲ್ಗಡೆ. ಸೊ ಯಾವುದೇ ಒಂದು ಕ್ಯಾಂಡಲ್ ನೋಡಿ sir, he has not given a close above this level. So ಇಲ್ಲಿ ಜಾಸ್ತಿ ಜನ ಏನ್ ಮಾಡ್ತಾರೆ, OPTION BUYING ಮಾಡಿಬಿಟ್ಟು ಲಾಸ್ ಮಾಡ್ಕೊಳ್ತಾರೆ. ಸೊ ಇಲ್ಲಿ ಡಿಸಿಪ್ಲಿನ್ ಏನಪ್ಪಾ ಅಂದ್ರೆ, ವೆನೆವರ್ ಮಾರ್ಕೆಟ್ ನಿಮ್ಮನ್ನ ಕ್ವೆಶನ್ ಮಾಡ್ತಾ ಇದೆ, ಎಸ್ ಸರ್ ನಾನು ನಿಮ್ಮನ್ನ ಪರೀಕ್ಷೆ ಮಾಡ್ತಿದೆ ಅಂತಂದ್ರೆ, yes sir, you should tell that okay, breakout ಆಗಿ ಹೈಯರ್ ಲೋ ಆದ್ರೆ ಟ್ರೇಡ್ ಮಾಡ್ತೀನಿ ಅನ್ನೋ ಒಂದು ಮನಸ್ಥಿತಿ ಇದ್ರೆ ನೀವು ದುಡ್ಡು ಮಾಡ್ಕೊಳ್ತಿದ್ರಿ. And anyway at the end market ಏನಾಯ್ತು, ಸೈಡ್ ವೇಸ್ ಟು ನೆಗೆಟಿವ್ ಹೋಗಿ ಮಾರ್ಕೆಟ್ ನಿಮಗೆ 22,650 ಆಸ್ಪಾಸ್ ಕ್ಲೋಸ್ ಆದ. ಈ ಒಂದು ಆಪ್ಷನ್ ಚೈನ್ ನಲ್ಲಿ OI data ಕೂಡ ಹೆವಿ ಇದ್ರು ಕೂಡ. ಎನಿವೇ ನಿಫ್ಟಿ ಬ್ಯಾಂಕ್ ನಲ್ಲಿ ಏನಾಯ್ತು ಸರ್, ಸಿ ಇಯರ್ ಮಾರ್ಕೆಟ್ ಅಲ್ಲಿ ಓಪನಿಂಗ್ ಅಂತೂ ಮಾರ್ಕೆಟ್ ಚೆನ್ನಾಗಂತೂ ಆದ. ಓಕೆ, ಗ್ರೀನ್ ಕ್ಯಾಂಡಲ್ ಆಗಿ ಓಪನ್ ಆಯ್ತು, ಮೇಲ್ಗಡೆ ಹೋದ. ಆಮೇಲೆ completely one way side way. ಇಲ್ಲಿ OPTION BUYING ಯಾವ ಕಡೆನೂ ಕ್ಲಿಯರ್ ಆಗಿ ಕೊಡ್ಲಿಲ್ಲ. ಇವನ್ ಇಂಡಿಯಾ ವಿಕ್ಸ್ ಕೂಡ ರೈಸ್ ಆಗಿತ್ತು, 13 ಚಿಲ್ಲರೆ ಆಗಿತ್ತು. ಆಮೇಲೆ end of the day market ನಿಮಗೆ ಸ್ವಲ್ಪ ಕೂಲ್ ಆಫ್ ಅಂಡಂಗಾಯ್ತು. ಸಿ ಇಯರ್ 13.80 to 13.37. ನೀವು ಇದನ್ನ ಬರೇ ಒಂದು 40 ಪೈಸೆ ಅಂತ ತಿಳ್ಕೊಳ್ಳಿಕ್ ಹೋಗ್ಬೇಡಿ ಸರ್. ಅದಕ್ಕೆ ನಿಮ್ಗೆ ಒಂದು ಉದಾಹರಣೆಯನ್ನು ಕೊಡ್ತೀನಿ. ಸಿ ಪ್ರೈಸ್ ರೇಂಜ್ ಇಂದ ಇಲ್ಲಿ ನೋಡ್ಕೊಟ್ರೆ 2.5-3% ವೈಡ್. ಓಕೆ, ಇದನ್ನ ಇಂಡಿಯಾ ವಿಕ್ಸ್ ಕಡಿಮೆ ಆಗಿದೆ ಅಂದ್ರೆ ಆಪ್ಷನ್ ಚೈನ್ ನಲ್ಲಿ ಆಪ್ಷನ್ಸ್ ಪ್ರೈಸ್ಗಳು ಬಹಳ ಕಡಿಮೆ ಆಗಿರ್ತದೆ.
Okay, so that is why please understand. Okay, whenever India VIX ಬೀಳ್ತಾ ಇರ್ಬೇಕಾದ್ರೆ OPTION BUYING ಇಂದ ದುಡ್ಡು ಆಗುದಿಲ್ಲ. ಸೊ ನಿಫ್ಟಿ 50 ಶುರು ಮಾಡೋಣ, ಇವತ್ತಿನ ಅನಾಲಿಸಿಸ್ ಯಾವ ರೀತಿ ಮಾಡ್ತೀರಿ ಅಂತೇಳಿ. Coming back to the day candle, day candle ಪ್ರಕಾರ ನೋಡಿದ್ರೆ ಆಬ್ವಿಯಸ್ ಮಾರ್ಕೆಟ್ ನಿಮಗೆ ಒಂದು ಗ್ರೀನ್ ಶೂಟ್ ಅಂತೂ ಕಾಣುತ್ತೆ, but whether this will sustain for tomorrow ಅನ್ನೋದು question mark. Okay, moving average help ಆಗುತ್ತಾ? ನೋ ಸರ್, ಅವು ದೂರ ಇವೆ. ನಾನು ವಾಪಸ್ ಏನ್ ಮಾಡ್ತೀನಿ, ನಿಮಗೆ 30 ಮಿನಿಟ್ಸ್ ಕರ್ಕೊಂಡ್ ಬರ್ತೀನಿ. ಸಪೋರ್ಟ್ ರೆಸಿಸ್ಟೆನ್ಸ್ ಗಳು ಡ್ರಾ ಮಾಡಿದ್ದೆ. ಸಿ ನಿನ್ನೆಯ trend line as it is ಇಟ್ಕೊಂಡಿದ್ದೀನಿ. This is a trend line support, trend line support, and ಮತ್ತೊಂದು ಏನಪ್ಪಾ ಅಂದ್ರೆ ಇಲ್ಲೊಂದು ಸಪೋರ್ಟ್ ಇದೆ. ಓಕೆ, ಇದು ಯಾವ್ದಪ್ಪ ಅಂದ್ರೆ market earlier level resistance breakout level ಇರೋದ್ರಿಂದ ಮಾರ್ಕೆಟ್ ಇಲ್ಲಿ ನಿಂತ್ಕೊಳ್ಳಿಕ್ಕೆ ಬಹಳ ಪ್ರಯತ್ನ ಪಡ್ತಿದ್ದಾನೆ. ಯಾವ್ದಪ್ಪ ಲೆವೆಲ್ ಅಂದ್ರೆ 22,600 ಲೆವೆಲ್ ಅಂತ ಇದೆ. ಓಕೆ, ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ನಾಳೆ ದಿವಸ, ಓಕೆ, ಇನ್ ಕೇಸ್ ಇನ್ ಬ್ರೇಕ್ ಡೌನ್ ಮಾಡಿದ್ರು ಕೂಡ ಸ್ಮೂತ್ ಆಗಿ ಕೆಳಗಡೆ ಬರೋ ಸಾಧ್ಯತೆ ಏನದಲ್ಲ ಅಷ್ಟು ಈಸಿ ಇಲ್ಲ. ಯಾಕೆ? ಇಮಿಡಿಯೇಟ್ ಟ್ರೆಂಡ್ ಲೈನ್ ಸಪೋರ್ಟ್ ಇದೆ. So only and only 22,560 ಏನಾದ್ರು ಮಾರ್ಕೆಟ್ ಬ್ರೇಕ್ ಡೌನ್ ಆಗಿ ಲೋವರ್ ಹೈ ಆಗ್ತಿದ್ದಾನೆ ಅಂದ್ರೆ yes, then we can say that 22,500 is a major support level, because round number ಕೂಡ ಇದೆ ಅಂಡ್ ಅರ್ಲಿಯರ್ ಬ್ರೇಕ್ಔಟ್ ಲೆವೆಲ್ ಕೂಡ ಇದರಿಂದ ಇದು ಮೇಜರ್ ಸಪೋರ್ಟ್ ತರ ಕೆಲಸ ಮಾಡ್ತದೆ. ಸೊ 22,500 ಬ್ರೇಕ್ ಆದ್ರೆ then we can say that 22,400, 22,300. Okay, this idea is right and done. Okay, market ನಲ್ಲಿ ಫ್ಲಾಟ್ ಆಗಿ ಬ್ರೇಕ್ ಡೌನ್ ಆಗಿ ನೀಟ್ ಆಗೋದ್ ಬಗ್ಗೆ ಇದು ಡಿಸ್ಕಷನ್ ಮಾಡಿದ್ವಿ. ಸೊ why not market ನಲ್ಲಿ ನಮಗೆ ಗ್ಯಾಪ್ ಅಪ್ ಓಪನ್ ಆಗ್ಬೋದು? ಎಸ್ ಸರ್, 22,710 ಅಥವಾ ಸಮಥಿಂಗ್. ಓಕೆ, ಈಗ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗಿಬಿಟ್ಟು ಇದನ್ನ ಬ್ರೇಕ್ಔಟ್ ಮಾಡ್ತಿದ್ದಾನೆ. ಮಾರ್ಕೆಟ್ ಇವತ್ತಿಂದ ಅಲ್ಲಿ ರಿಜೆಕ್ಷನ್ ಮಾಡಿದಾನಲ್ಲ, ಅಲ್ಲಿಂದಾನೇ ಬ್ರೇಕ್ಔಟ್ ಆಗ್ತಿದ್ದಾನೆ. ಆವಾಗ ಏನ್ ಮಾಡ್ತೀರಿ, ಹೈಯರ್ ಲೋ ಆದ ತಕ್ಷಣ ನಿಮ್ಮ ಎಂಟ್ರಿ ತಗೊಳ್ತೀರಿ 22,720 ಆಸ್ಪಾಸ್. Then 22,780 ವರೆಗೂ ಮಾರ್ಕೆಟ್ ರನ್ ಆಗ್ಬೋದು. ಯಾಕಂದ್ರೆ ಫೈನಲ್ ಸೆಲ್ಲಿಂಗ್ ರೆಸಿಸ್ಟೆನ್ಸ್ ಇರೋದು ಇಲ್ಲಿ. Okay, in case gap up ಆದ್ರೂ ಕೂಡ ಇದರ ಮೇಲ್ಗಡೆ ಓಪನ್ ಆದ್ರೆ see here around 80 points gap open ಆಗಿರ್ತಾನೆ. 640 ಅಂದ್ರೆ 720, 730, 750 ಅಂತಂದ್ರೆ 80 100 ಪಾಯಿಂಟ್ ಅಂತ ತಿಳ್ಕೊಡ್ರಿ ಹೆಚ್ಚು ಕಮ್ಮಿ. ಸೊ ಹೈಯರ್ ಲೋ ಮಾಡಿದ್ರೆ ಈಸಿ ಸೆಟಪ್ ಇದೆ. Okay, and only gap down. Okay, ಕೆಲವೊಮ್ಮೆ ಗ್ಯಾಪ್ ಡೌನ್ ಆದಂದ್ರೆ ಸಿ 22,560ಗೆ ಎಕ್ಸಾಕ್ಟ್ಲಿ ಓಪನ್ ಆಗಿದ್ದಾನೆ. ಸೊ ನಾವು ಇಲ್ಲಿ ಪ್ರೀವಿಯಸ್ಲಿ ಟ್ರೆಂಡ್ ಲೈನ್ ಡ್ರಾ ಮಾಡಿಟ್ಕೊಂಡಿದ್ರೆ ಅಂಡ್ this level, okay, ಈ ಅರ್ಲಿಯರ್ ಲೆವೆಲ್ ಅನ್ನ ನೀವು ಮಾರ್ಕ್ ಮಾಡಿ ಇಟ್ಕೊಂಡಿದ್ರೆ ಈ ಲೆವೆಲ್ ಅಲ್ಲಿ ಮಾರ್ಕೆಟ್ ನಿಲ್ಲುತ್ತೆ ಅಂತ ಗೊತ್ತಾಗುತ್ತೆ. ಆಮೇಲೆ ಸ್ಮೂತ್ಲಿ ಅಪ್ಸೈಡ್ ಬರುತ್ತೆ. ಬಟ್ ಈ ಸಿಚುಯೇಷನ್ ಕೂಡ OPTION BUYING ಕೂಡ ಈಸಿ ಇರೋದಿಲ್ಲ. Okay, understand this one. ಈ ಸಿಚುಯೇಷನ್ OPTION BUYING ಕೂಡ ಈಸಿ ಇರೋದಿಲ್ಲ. So more of the all what market ನಿಮ್ಗೆ ಹೇಳ್ಕೊಡ್ತಾ ಅಂದ್ರೆ, yes, market is not easy for tomorrow also. So ಇಲ್ಲೊಂದು ಟ್ರೆಂಡ್ ಲೈನ್ ಡ್ರಾ ಮಾಡಿದೀನಿ, ಕೆಳಗಡೆ ಒಂದು ಟ್ರೆಂಡ್ ಲೈನ್ ಮಾಡಿದೀನಿ. Market is in the tight zone ಅಲ್ಲಿ ಇದೆ. Which is the best way to trade ಅಂದ್ರೆ ಸರ್ 22,560ನ ಮಾರ್ಕೆಟ್ ಲೋವರ್ ಹೈ ಮಾಡಿ ಕೆಳಗಡೆ ಹೋದ್ರೆ this is the best way to trade. And 22,720 ಅಥವಾ 700 ಮೇಲ್ಗಡೆ ಮಾರ್ಕೆಟ್ ಹೈಯರ್ ಲೋ ಮಾಡಿದ್ರೆ ಈಸಿ ಸೆಟಪ್ ಇದೆ.
Okay, understanding gap up, gap down, flat, everything is okay. In case market ಇದೇ ಝೋನ್ ಒಳಗಿದ್ರೆ, yes sir, the market will tend to go sideways, ಅಥವಾ ನಿಮ್ಗೆ ಏನಾಗುತ್ತೆ, ಕಡಿಮೆ ಮೂಮೆಂಟ್ಸ್ ಕೊಡ್ತದೆ, ನೀವು ಸ್ಕ್ಯಾಲ್ಪ್ ಮಾಡಿ ಕೂಡ ಸ್ಕ್ಯಾಲ್ಪ್ ಮೇಲೆ ಲಾಸ್ ಆಗೋ ಚಾನ್ಸ್ ಇದೆ. So please follow the proper discipline here. Okay, ಇವತ್ತೇ ಇದರ ಎಕ್ಸ್ಪೈರಿ ಆಗಿದೆ ಅಂತ ಆಪ್ಷನ್ ಚೇನ್ ನೋಡೋದು ಬೇಡ. Next go to the BANKNIFTY. Okay, BANKNIFTY ನೋಡಿ ಸರ್, ನಮಗೆ first of all first day candle ಏನ್ ಕಾಣ್ತಾ ಇದೆ? ಸಿ here, ಒಂದು ಮಾರ್ಕೆಟ್ ಸೆಲ್ಲಿಂಗ್ ಇಂಟೆನ್ಸಿಟಿ ಅಂತ ತೋರಿಸಿದಾನ. ಓಕೆ, ಅರ್ಲಿಯರ್ ನಾವೇನ್ ಮಾಡಿದ್ವಿ, this one ಈ ಲೈನ್ ಅನ್ನ ಡ್ರಾ ಮಾಡಿದ್ವಿ. ಓಕೆ, ಈ ಚಾನಲ್ ಪ್ಯಾಟರ್ನ್ ಮಾರ್ಕೆಟ್ ರಿಜೆಕ್ಟ್ ಆಗಿದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಎಸ್, ಅದ್ರ ಜೊತೆ ಇನ್ನೊಂದು ಡಿಸ್ಕಷನ್ ಮಾಡಿದ್ವಿ ಅಂದ್ರೆ, yes we can draw this channel pattern ಕೆಳಗಡೆ ಅಂದ್ರೆ in case market at least 50% ಬೀಳ್ತಾನ ಅಂದ್ರೂ ಕೂಡ 49,000 ಅಥವಾ 48,500 ಬರೋ ಬಗ್ಗೆ ವಿಚಾರ ಮಾಡಬಹುದು. ಓಕೆ, ಇನ್ the middle zone ಅಂತ ವಿಚಾರ ಮಾಡಿದ್ರೆ, ಸೊ ಮೂವಿಂಗ್ ಎವರೇಜ್ ಹಾಕಿದ್ರೆ ಏನು ಗೊತ್ತಾಗುತ್ತೆ ಸರ್, ಮಾರ್ಕೆಟ್ 48,246ಗೆ 20 ಡೇ ಮೂವಿಂಗ್ ಎವರೇಜ್ ಇದೆ. ಸೊ ಅದ್ರ ಮಾರ್ಕೆಟ್ ಅಲ್ಲಿವರೆಗೂ ಇನ್ ಕೇಸ್ ಅಟ್ರಾಕ್ಟ್ ಕೂಡ ಆಗ್ಬೋದು, ಇನ್ ಕೇಸ್ ಡೌನ್ ಸೈಡ್ ಬರ್ತಿದ್ರೆ. ಸೊ 1 ಅವರ್ ಸ್ವಿಚ್ ಮಾಡಿ ಅಂಡ್ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಮಾರ್ಕ್ ಮಾಡ್ಕೊಳ್ಳಿ, ಸೊ that ನಾಳೆ ನೀವು ಟ್ರೇಡ್ ಮಾಡೋದಕ್ಕೆ ಈಸಿ ಆಗಲಿ. So major support level is here sir. ಯಾವ್ದು ಸರ್? 49,000 ಲೆವೆಲ್. ಈ ಲೆವೆಲ್ ಯಾಕೆ ಇಂಪಾರ್ಟೆಂಟ್ ಇದೆ? ಅರ್ಲಿಯರ್ ಲೆವೆಲ್ ಏನಾಗಿತ್ತು, ಮಾರ್ಕೆಟ್ ಇದನ್ನ ಡಬಲ್ ಟಾಪ್ ಮಾಡಿದ್ದ, ಅಲ್ಲಿ ಮಾರ್ಕೆಟ್ ಪಾಸ್ ಆಗ್ತಿರ್ಲಿಲ್ಲ, ಅದ್ ಬ್ರೇಕ್ಔಟ್ ಆಗಿ ಹೋದಾಗಿಂದ ಮಾರ್ಕೆಟ್ ಇಲ್ಲಿ ವಿಸಿಟ್ ಆಗಿಲ್ಲ. ಸೊ ಇನ್ ಕೇಸ್ ನಾಳೆ ಮಾರ್ಕೆಟ್ ನಿಮಗೆ ಏನಾದ್ರೂ ಈ ಲೆವೆಲ್ 49,200 ಲೆವೆಲ್ ಏನಾದ್ರು ಬ್ರೇಕ್ ಡೌನ್ ಆಗಿ ಬಂದ್ರೆ 49,000 is gonna be major support in case market ನಿಮಗೆ ಫ್ಲಾಟ್ ಆಗಿ ಓಪನ್ ಆಗಿ ಈ ರೀತಿ ಮಾಡ್ತಾ ಇದ್ರೆ. ಓಕೆ, ಇನ್ನೊಂದು ಕೇಸ್ ನಲ್ಲಿ ಮಾರ್ಕೆಟ್ ನಿಮಗೆ ಗ್ಯಾಪ್ ಡೌನ್ ಓಪನ್ ಆಗಿಬಿಟ್ಟದ ಅಂದ್ರೆ 49,000ಗೆ, yes sir, this will work like a major support level. So ಇಲ್ಲಿ ಮಾರ್ಕೆಟ್ ನಿಮಗೆ ಬೈಯಿಂಗ್ ಸ್ಟ್ರಕ್ಚರ್ ಸಿಗುತ್ತಾ ಅಂತ ಅಬ್ಸರ್ವ್ ಮಾಡ್ತೀರಿ, and then 49,000 to 49,250 ಆಸ್ಪಾಸ್ ನಿಮಗೆ ಟಾರ್ಗೆಟ್ ಸಿಗುತ್ತೆ, ಆ ಗ್ಯಾಪ್ ಏರಿಯಾ ಫುಲ್ ಆಗುತ್ತೆ. ಓಕೆ, ಇನ್ನೊಂದು ಆಂಗಲ್ ಏನಾಗ್ಬೋದು ಸರ್, 49,000 ಕೂಡ ಬ್ರೇಕ್ ಡೌನ್ ಆಗಬಹುದು ಅಂತ ಚಾನ್ಸ್ ಇದೆ. ಸೊ ಹಂಗಾದ್ರೆ ಸರ್ 49,000 ಬ್ರೇಕ್ ಡೌನ್ ಆದ್ರೆ ಎಲ್ಲಿವರೆಗೂ ಹೋಗ್ಬೋದು? ಇದಕ್ಕೆ ಏನ್ ಮಾಡ್ತೀರಿ, ಫಿಬೋನಸಿ ಲೆವೆಲ್ಗಳನ್ನ ಯೂಸ್ ಮಾಡ್ತೀರಿ, this one and this one. ಈ ಲೆವೆಲ್ಗಳು ಟರ್ನಿಂಗ್ ಪಾಯಿಂಟ್ಸ್ ಇರೋದ್ರಿಂದ ನಾನೇನ್ ಮಾಡ್ತೀನಿ, ಇಲ್ಲಿಂದ ಇಲ್ಲಿವರೆಗೂ ಫಿಬೋನಸಿ ಹಾಕಿರ್ತೇನೆ. ಸೊ ಇದನ್ನ ಹಾಕಿದರೆ ನನಗೆ ಸಿಗೋ ಮೇಜರ್ ಲೆವೆಲ್ ಯಾವ್ದಪ್ಪ ಅಂದ್ರೆ 49,000, 49,001 ಅಂಡ್ 48,801. 48,800 ಯಾಕಪ್ಪ ಅಂದ್ರೆ 61.8 ಕೂಡ ಇದಾನೆ. ಅದರ ಜೊತೆಗೆ ನಮಗೊಂದು major earlier resistance breakout and coming it flip to support zone ಕೂಡ ಇದೆ. ಸೊ ಮಾರ್ಕೆಟ್ ಮೋಸ್ಟ್ ಪ್ರಾಬಬಲಿ ನಾಳೆ ನಿಮಗೆ 49,000 ಇಂದ ಹಿಡಿದು 48,800 ಒಳಗಡೆನೆ ಇದ್ರೆ ಮೋಸ್ಟ್ ಪ್ರಾಬಬಲಿ ನಿಮಗೆ ಏನಾಗ್ತದೆ, ಮಾರ್ಕೆಟ್ ಇಲ್ಲಿಂದ ಸೈಡ್ ವೈಸ್ ಆಕ್ಟ್ ಮಾಡ್ಬೋದು. ಓಕೆ, ಅಥವಾ ಮೇಲ್ಗಡೆ ಕರ್ಕೊಂಡು ಹೋಗ್ಬೋದು, ಬಟ್ ನೆಗೆಟಿವ್ ಅಷ್ಟು ಈಸಿ ಆಗೋದಿಲ್ಲ. ಸೊ ಬೆಟರ್ ಏನಂದ್ರೆ ಸರ್, 48,800 ಮಾರ್ಕೆಟ್ ಕೆಳಗಡೆ ಬ್ರೇಕ್ ಡೌನ್ ಆಗ್ತಿದೆ ಇವೊಂದು ಈ ಸಪೋರ್ಟ್ ಕೆಳಗಡೆ ಅಂದ್ರೆ, then sir market ನೀವು ಲೋವರ್ ಹೈ ಆದ್ರೆ you can target for the first target about 48,600 level. ಅದನ್ನ ಬಿಟ್ಬಿಟ್ರೆ ನಿಮಗೆ ನೆಕ್ಸ್ಟ್ ಲೆವೆಲ್ ಆಫ್ ಸಪೋರ್ಟ್ ಸಿಗೋದಪ್ಪ ಇಲ್ಲ ಅಂದ್ರೆ 48,200, ಅಲ್ಲಿ 20 ಡೇ ಮೂವಿಂಗ್ ಅವರೇಜ್ ಕೂಡ ಇದೆ. ಈ ರೀತಿ ನೀವೇನ್ ಮಾಡ್ತೀರಿ, ಯೂಸ್ ಮಾಡ್ಕೊಳ್ತೀರಿ ಫಿಬೋನಸಿ ಲೆವೆಲ್ ಕೂಡ. ಸೊ ಈ ಸಿಚುಯೇಷನ್ ಅಲ್ಲ ಮಾರ್ಕೆಟ್ ಅಲ್ಲಿ ಏನಾಗ್ಬೋದು, ಗ್ಯಾಪ್ ಅಪ್ ಓಪನ್ ಆಗಿದೆ ಈಗ. ಸೊ ಗ್ಯಾಪ್ ಅಪ್ ಓಪನ್ ಆದ್ರೆ ನೀವು ಇಂಟ್ರಾಡೇ ಒಳಗಡೆ ಸ್ವಲ್ಪ ಹೈ ಲೋವರ್ ಟೈಮ್ ರನ್ ಬಂದ್ಬಿಟ್ಟು ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಮಾರ್ಕ್ ಮಾಡ್ಕೊಳ್ತೀರಿ. ಸೊ ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ ಎಲ್ಲಿದೆ ನಮಗೆ? This one, okay, 49,606. And ಇವತ್ತು ಮಾರ್ಕೆಟ್ ರಿಜೆಕ್ಟ್ ಆಗಿರೋ ಲೆವೆಲ್ ಯಾವ್ದಪ್ಪ ಅಂದ್ರೆ 49,500 level. So tight range ಇದೆ. ಇವನ್ ದೋ ನೀವು ಗ್ಯಾಪ್ ಅಪ್ ಓಪನ್ ಆಗಿದೆ ಅಂತ ತಿಳ್ಕೊಂಡ್ರೆ 49,400 ಓಪನ್ ಆಗಿದೆ. ಸೊ ಇದನ್ನ ಬ್ರೇಕ್ ಮಾಡಿ ಮೇಲ್ಗಡೆ ಹೋಗ್ಲಿಕ್ಕೆ yes sir, immediate resistant face ಮಾಡೋದ್ರಿಂದ ಮಾರ್ಕೆಟ್ ಈಸಿ ಕೂಡ ಎಲ್ಲ ಮೇಲ್ಗಡೆ ಹೋದ್ರೆ ಟ್ರೇಡ್ ಮಾಡ್ಲಿಕ್ಕೆ. ಮೇಲ್ಗಡೆ ರಿಜೆಕ್ಟ್ ಮಾಡ್ತಾ ಇರೋ ಲೆವೆಲ್ಸ್ ಗಳು ಜಾಸ್ತಿ ಇವೆ, ಹೆವಿ ಸೆಲ್ಲರ್ಸ್ ಇದಂಗೆ ಕಾಣ್ತದೆ. So side ways to up side ಅಂತ ವಿಚಾರ ಮಾಡ್ತೀರಿ. ಇವೊಂದು ಗ್ಯಾಪ್ ಅಪ್ ಓಪನ್ ಆದ್ರೂ ಕೂಡ ಒಂದ್ 150-200 ಪಾಯಿಂಟ್ ಆದ್ರೂ ಕೂಡ ಮಾರ್ಕೆಟ್ ನಿಮ್ಗೆ ಈಸಿ ಟ್ರೇಡ್ ಮಾಡ್ಲಿಕ್ಕೆ ಕೊಡೋದಿಲ್ಲ. ಬಟ್ ವೆರಾಸ್ you can ಇಲ್ಲಿ ಏನಾಗ್ಬೋದು, ಗ್ಯಾಪ್ ಅಪ್ ಓಪನ್ ಆದ್ಮೇಲೆ ಇದು ಕ್ಯಾಂಡಲ್ ರೆಡ್ ಆಗಿದೆ, ಇಲ್ಲಿ ಲೋವರ್ ಹೈ ಆಗ್ತದೆ ಅಂದ್ರೆ ಈ ಬೌಂಡ್ರಿಗೆ ನೀವು ಸೆಲ್ಲಿಂಗ್ ಪ್ಯಾಟರ್ನ್ ಯೂಸ್ ಮಾಡ್ಕೊಳ್ತೀರಿ. ಅಂಡ್ then 49,200 ವರೆಗೂ ಟಾರ್ಗೆಟ್ ಮಾಡ್ತೀರಿ. ಇದನ್ನು ಬ್ರೇಕ್ ಆದ್ರೆ 49,000 ರೌಂಡ್ ನಂಬರ್ ಟಾರ್ಗೆಟ್ ಮಾಡ್ತೀರಿ. Okay, and the easiest setup ಇರೋದು ಸರ್ 48,800 ಬ್ರೇಕ್ ಡೌನ್ ಆದರೆ ನೀವು ಕ್ವಾಂಟಿಟಿ ಸೈಜ್ ಜಾಸ್ತಿ ಮಾಡಿ 48,400 ಅಥವಾ 48,200 ವರೆಗೂ ಬರಬಹುದು ಅನ್ನೋ ಸೆಟಪ್ ಚೆನ್ನಾಗಿದೆ. ಓಕೆ, ಇಲ್ಲಿ ಹ್ಯೂಜ್ ಗ್ಯಾಪ್ ಅಪ್ ಗ್ಯಾಪ್ ಡೌನ್ಗಳು ಕೂಡ ನಾನು ಮೆನ್ಷನ್ ಮಾಡ್ತೀನಿ. Only and only sir, even 49,600 ಕೂಡ ಬ್ರೇಕ್ ಆಗಿದೆ ಅಂತ ತಿಳ್ಕೊಟ್ರು ಆವಾಗಲೂ ಏನ್ ಮಾಡ್ತೀರಿ, ಟರ್ನಿಂಗ್ ಪಾಯಿಂಟ್ಸ್ ಗಳಿಂದ ಮೇಲಿಂದ ಕೆಳಗಡೆ ನೀವು ಫಿಬೋನಸಿ ಹಾಕೊಂಡು ಇಟ್ಕೋತೀರಿ. And very very important sir, 61.8 ಬರುವ ಲೆವೆಲ್ ಕೂಡ 49,600 ಇರೋದ್ರಿಂದ ಮಾರ್ಕೆಟ್ ಇದ್ರ ಮೇಲೆ ನಿಂತರೆ ಮಾತ್ರ ನಿಮಗೊಂದು ಮೊಮೆಂಟಮ್ ಸ್ಪೀಡ್ ಆಗಿ ಚೆನ್ನಾಗಿ ಸಿಗ್ತದೆ. ಆವಾಗ ನಾವು 50,000 ರೀಚ್ ಆಗೋದ್ ಬಗ್ಗೆ ಕೂಡ ಡಿಸ್ಕಷನ್ ಅಥವಾ ಪ್ಲಾನ್ ಕೂಡ ಹಾಕ್ಬೋದು. So 49,600 level important and ಕೆಳಗಡೆ 48,800 important level. Otherwise ನೀವೇನ್ ಮಾಡ್ತೀರಿ, ಬೌಂಡ್ರಿ ಟ್ರೇಡ್ ಮಾಡ್ತೀರಿ. ಓಕೆ, 49,400 ಸಿಕ್ಕರೆ ಸೆಲ್ ಮಾಡ್ತೀರಿ, because ಅಲ್ಲಿ 38 ಪಾಯಿಂಟ್ ಕೂಡ ಬರುತ್ತೆ, ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ ಕೂಡ ಬರ್ತದೆ. ಇನ್ ಕೇಸ್ ಮಾರ್ಕೆಟ್ ಸಡವೇನೆ ಆಕ್ಟ್ ಆಗ್ತದೆ ಅಂದ್ರೆ majorly you are going to face a theta decay ಅಥವಾ ಆಪ್ಷನ್ ಡಿಕೆ ಆಗೋದ್ರಿಂದ, ಮೇನ್ಲಿ because ಶುಕ್ರವಾರದಿಂದ ಎರಡು ದಿನದ್ದು ಏನಾಗುತ್ತೆ, ಆಪ್ಷನ್ ಟೈಮ್ ಡಿಕೆ ಆಗ್ತಾ ಇರ್ತದೆ. Be careful here. So option chain check ಮಾಡೋಣ ಏನೇನಾಗ್ತದೆ ಅಲ್ಲಿ. ಸಿ here, ಈಗ 8th May expire ಇದಲ್ಲ, ಇದ್ರದ್ದು ಔಟ್ ಆಫ್ the ಮನಿ ಒಳಗೆ ಹೈಯೆಸ್ಟ್ ರೇಟಿಂಗ್ ಎಲ್ಲದೆ ಸರ್ 49,500 ಇದೆ. ಓಕೆ, ಮಾರ್ಕೆಟ್ ಅದರ ಬಗ್ಗೆ ಅದ್ರ ಮೇಲೆ ನಿಂತ್ಕೋ ಬಗ್ಗೆ ನಾವು ಈಗ ಲೆವೆಲ್ಸ್ ಡಿಸ್ಕಷನ್ ಮಾಡಿದ್ವಿ. ಓಕೆ, ಸಮೀಪ ಎಕ್ದಮ್ ಸಮೀಪ ತಗೊಂಡ್ರೆ 49,400 ಕೂಡ ಡಿಸ್ಕಷನ್ ಮಾಡಿದ್ವಿ. ಅಲ್ಲಿ ಹೈಯೆಸ್ಟ್ ಟೆಕ್ನಿಕಲ್ ರೆಸಿಸ್ಟೆನ್ಸ್ ಕೂಡ ಇದೆ, OI built up ಕೂಡ ಇದೆ. ಓಕೆ, ಪುಟ್ ನಲ್ಲಿ ನೋಡಿದ್ರೆ 49,000 is a major support. ಅದಕ್ಕಿಂತ ಮುಂಚೆ 49,200 ಈಗ ಸದ್ಯ ಮಾರ್ಕೆಟ್ ನಿಂತ್ಕೊಂಡಿರೋ ಲೆವೆಲ್. ಸೊ 49,000 ಮಾರ್ಕೆಟ್ ಏನಾದ್ರು ಬ್ರೀಚ್ ಆಗ್ಬಿಟ್ರೆ there is a chance that market can could slip 48,800 technical support ಪ್ರಕಾರ ಅಂಡ್ OI built up ಪ್ರಕಾರ ಹೈಯೆಸ್ಟ್ ನಿಮಗೆ ಮಾರ್ಕೆಟ್ ನಿಲ್ಲೋ ಸೂಚನೆ ಎಲ್ಲಿಪ್ಪ ಅಂದ್ರೆ 49,000 ಬ್ರೇಕ್ ಡೌನ್ ಆದ್ರೆ 48,500 ಲೆವೆಲ್.
ಓಕೆ, ಈ ರೀತಿ ನೀವು ಚೆನ್ನಾಗಿ OI data ಕೂಡ ಉಳ್ಕೋತೀರಿ. ಎನಿವೆ, ಇವತ್ತು ಕೂಡ OI data ನೀವು ಬಗ್ಗೆ ಒಂದಿಷ್ಟು ಪೋಸ್ಟ್ ಕೂಡ ಮಾಡಿದ್ದೆ, ಅದನ್ನ ಅರ್ಥ ಕೂಡ ಮಾಡ್ಕೊಂಡಿರ್ಬೋದು. ಈ ಒಂದು ನಿಫ್ಟಿ 50ಯಲ್ಲಿ 22,700 ಹೈಯೆಸ್ಟ್ ಪುಟ್ ರೈಟಿಂಗ್ ಇದ್ರು ಕೂಡ ಮಾರ್ಕೆಟ್ ಏನಾಯ್ತು, 22,650ಗೆ ಸ್ಟೆಬಿಲೈಸ್ ಆಯ್ತು. Because 22,650ಗೆ ಅದಕ್ಕಿಂತ ಜಾಸ್ತಿ ಪುಟ್ ರೈಟರ್ಸ್ ಇದ್ರು. Okay, coming back to the Fin Nifty here. Fin Nifty structure almost and almost same to same sir. ಏನ್ ಕಾಣ್ತಾ ಇದೆ ನಿಮಗೆ? BANK NIFTY ತರನೇ ಕಾಣ್ತಾ ಇದೆ. ಇಲ್ಲೊಂದು ಪ್ಯಾಟರ್ನ್ ಕಾಣ್ತಿದ್ದೀರಿ ನೀವು. ಓಕೆ, ಇದು ಯಾವ ಪ್ಯಾಟರ್ನ್ ಸರ್ ಅಂದ್ರೆ this is a symmetric triangle pattern. Okay, market ಅಲ್ಲಿ ಮೇಲೆಗಡೆಯಿಂದ ಕೆಳಗಡೆಯಿಂದ ರಿಜೆಕ್ಷನ್ ಫೇಸ್ ಮಾಡ್ತಾ ಇದೆ. ಸೊ ಇದು ರೇಂಜ್ ಒಳಗಿದೆ. ಇನ್ ಕೇಸ್ ಮಾರ್ಕೆಟ್ ಥಿಂಕ್ ಮಾಡಿ ಸರ್, ಫ್ಲಾಟ್ ಆಗಿ ಓಪನ್ ಆಗಿ ಇಲ್ಲಿ ಬ್ರೇಕ್ಔಟ್ ಸಿಗ್ತಾ ಅಂದ್ರೆ ಹೈಯರ್ ಲೋ ಮಾಡಿದ್ರೆ easy setup, go for 22,960. And ಅದನ್ನು ದಾಟಿದ್ರೆ ಮಾರ್ಕೆಟ್ 22,000 ವರೆಗೂ ಲೆವೆಲ್ ರೆಡಿ ಇದೆ. ಓಕೆ, ಇಲ್ಲ ಫ್ಲಾಟ್ ಓಪನ್ ಆಗಿ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡ್ತಿದೆ ಅಂದ್ರೆ market side ways to negative ಅಂತೇಳಿ 21,750 ವರೆಗೂ ಟಾರ್ಗೆಟ್ ಇದೆ. ಎರಡಂತೂ ಕೆಲಸ ಆಯ್ತು. ಇಲ್ಲ ಮಾರ್ಕೆಟ್ ಏನಾಗಿದೆ, ಗ್ಯಾಪ್ ಅಪ್ ಓಪನ್ ಆಗ್ಬಿಟ್ಟದಾನೆ, 21,920 ಆಸ್ಪಾಸ್ ಓಪನ್ ಆಗಿದ್ದಾನೆ, immediately you will face a resistance here. ಆ ರೆಸಿಸ್ಟೆನ್ಸ್ ಯಾವ್ದಪ್ಪ ಅಂದ್ರೆ ಇದು ಸರ್. ಯಾಕೆ ಮೊನ್ನೆ ಮಾರ್ಕೆಟ್ ಆ ಲೆವೆಲ್ ನ ಬ್ರೇಕ್ಔಟ್ ಮಾಡಿ ಬಹಳ ಸ್ಪೀಡ್ ಹೋಗಿದ್ದ ಅಂಡ್ ಮಾರ್ಕೆಟ್ ಕೂಡ ಅಲ್ಲಿಂದ ರಿಜೆಕ್ಷನ್ ಎರಡು ಸಲ ಆಗಿರೋದ್ರಿಂದ 21,960 is going to major resistance level. In case market ಇಲ್ಲಿ ಟೈಮ್ ಪಾಸ್ ಆಗ್ತಿದೆ ಅಂದ್ರೆ yes do avoid it. In case break ಆದ್ರೆ ಎಸ್ ಮಾರ್ಕೆಟ್ ನೀವು ಇಲ್ಲಿ ಪೊಸಿಷನ್ ಮಾಡಬಹುದು ಇವನ್ ಗ್ಯಾಪ್ ಅಪ್ ಆದಾಗ. ಇಲ್ಲ ಮಾರ್ಕೆಟ್ ನಲ್ಲಿ ಗ್ಯಾಪ್ ಡೌನ್ ಆಗಿದ್ದಾನೆ ಸರ್, 21,800 ಓಪನ್ ಆಗಿದ್ದಾನೆ, immediately you will in the support ನೋಡ್ಕೊಳ್ಳಿ ಸರ್. ಆಮೇಲೆ ಇದು ಬಿಟ್ಟರೆ 21,745 ಕೂಡ ಇಮಿಡಿಯೇಟ್ ಸಪೋರ್ಟ್. ಸೊ ಮಾರ್ಕೆಟ್ ನಿಮಗೆ ಈ ಬೌಂಡ್ರಿ ಬರುವವರೆಗೂ ವೇಟ್ ಮಾಡ್ತೀರಿ. ಇಲ್ಲೇನೋ ಪೊಸಿಷನ್ ಸಿಕ್ಕರೆ, ಡಬ್ಲ್ಯೂ ಪ್ಯಾಟರ್ನ್ ಸಿಗ್ತಾ ಇದ್ರೆ yes you can buy there. ಆಮೇಲೆ ಈ ಟ್ರೆಂಡ್ ಲೈನ್ ಎಕ್ಸ್ಟೆಂಡ್ ಮಾಡ್ತೀರಿ ಮತ್ತೆ ಟಾರ್ಗೆಟ್ ಮಾಡ್ಲಿಕ್ಕೆ ಶುರು ಮಾಡ್ತೀರಿ. ಬಟ್ ಮೋಸ್ಟ್ ಪ್ರಾಬಬಲಿ ಮಾರ್ಕೆಟ್ ನಿಮಗೆ ಸೈಡ್ ವೇ ಹೋಗೋ ಸೂಚನೆ ಕಾಣಿಸ್ತದ. ಓಕೆ, ಈ ಎಲ್ಲ ಆಕ್ಷನ್ಸ್ಗಳು ನಾವು ಸ್ಟಡಿ ಮಾಡೋದ್ರಿಂದ in case market 21,750 break down ಮಾಡಿದ ಅಂದ್ರೆ then we can say that yes market you have a free way till 21,621. Okay, ಇದು ಫ್ಲಾಟ್ ಅಥವಾ ಗ್ಯಾಪ್ ಡೌನ್ ಓಪನ್ ಆಗಿ ಅಥವಾ ಕಂಟಿನ್ಯೂಷನ್ ಆದಾಗ ಕೂಡ ಇದನ್ನ ಎಕ್ಸ್ಪೆಕ್ಟೇಷನ್ ಮಾಡೋಣ. ಓಕೆ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದೀವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದೀವಿ. ಅಂಡ್ ಫ್ಲಾಟ್ ಆದರೆ ಸ್ಪೆಷಲಿ 21,920 ಇಂದ ಹಿಡಿದು 21,840 ಒಳಗಡೆ ಇದ್ರೆ ನೀವು ಆದಷ್ಟು ಅವಾಯ್ಡ್ ಮಾಡ್ತೀರಿ ಮಾರ್ಕೆಟ್ ನ. ಅಂದ್ರೆ ನೀವು ಸ್ಟ್ರಾಂಗಲ್ ಸ್ಟ್ರಾಟಜಿಗಳನ್ನ ಅಡ್ಜಸ್ಟ್ ಮಾಡ್ತೀರಿ. ಇನ್ ಕೇಸ್ ಇದ್ರ ಮೇಲೆ ಹೋದ್ರೆ ಇಲ್ಲಿ ಟಾರ್ಗೆಟ್ ಇದೆ, ಇದಕ್ಕೆ ಕೆಳಗಡೆ ಹೋದ್ರೆ ಇಲ್ಲಿ ಟಾರ್ಗೆಟ್ ರೆಡಿ ಇದೆ, ಮಾರ್ಕೆಟ್ ರೆಡಿ ಇದನ್ನ ಪೊಸಿಷನ್ ಕೊಟ್ಟಿದ್ದಾನೆ, ಯೂಸ್ ಮಾಡ್ಕೊಳ್ಳಿ. ನೆಟ್ಟಾಗ ನಿಮ್ಗೆ ಚೆನ್ನಾಗಿರೋ ದುಡ್ಡು ಆಗ್ತದೆ. Let's go to the option chain. Option chain ಅಲ್ಲಿ ನೋಡಿದ್ರೆ ಇಂಪಾರ್ಟೆಂಟ್ ಸಪೋರ್ಟ್ ರೆಸಿಸ್ಟೆನ್ಸ್ ಎಲ್ಲೆಲ್ಲಿದೆ. 21,800ಗೆ ನಮಗೆ ಹೈಯೆಸ್ಟ್ ಪುಟ್ ರೈಟರ್ಸ್ ಇದ್ದಾರೆ. ಓಕೆ, ಅಲ್ಲೆಷ್ಟಪ್ಪ ಅಂದ್ರೆ 5 ಲಕ್ಷ ಸಮೀಪ ಇದ್ದಾರೆ, ಅಂದ್ರೆ 4.58. ಓಕೆ, ಅಂದ್ರೆ 21,800 ನಿಮಗೆ ಡೌನ್ ಸೈಡ್ ನಲ್ಲಿ ಕಾಣೋದು ಹೈಯೆಸ್ಟ್ ಸಪೋರ್ಟ್ ಅಂತ. ಓಕೆ ಫೈನ್. ಮೇಲ್ಗಡೆ ಹೈಯೆಸ್ಟ್ ಕಾಲ್ ರೈಟರ್ ಅಲ್ಲಿ ಇದ್ದಾರೆ ಸರ್ 21,900. ಓಕೆ, ಅಲ್ಲಿ ಹೈಯೆಸ್ಟ್ ರೆಸಿಸ್ಟೆನ್ಸ್ ಇದೆ. ಓಕೆ, ಮಾರ್ಕೆಟ್ ಇನ್ ಕೇಸ್ ಏನಾದ್ರು 21,820 ಇಂದ ಹಿಡಿದು 21,920 ಒಳಗೆ ಆಸ್ಪಾಸ್ ಇದ್ದರೆ ಮೋಸ್ಟ್ ಪ್ರಾಬಬ್ಲಿ ಮಾರ್ಕೆಟ್ ನಿಮ್ಗೆ ಏನಾಗ್ಬೋದು, ಸೈಡ್ ವೇ ಪ್ರೈಸ್ ಆಕ್ಷನ್ ತೋರಿಸಬಹುದು. But when market can movement ಆಗ್ಬೋದು ಅಂದ್ರೆ yes sir 21,800 OI data ಪ್ರಕಾರ ಬ್ರೇಕ್ ಡೌನ್ ಆದ್ರೆ yes sir market can movement easily till 21,700.
ಓಕೆ, 21,700 ಕೂಡ ಮಾರ್ಕೆಟ್ ಬ್ರೇಕ್ ಡೌನ್ ಆಗ್ತಾ ಇದ್ರೆ, then next level technical chart ಪ್ರಕಾರ 21,600 ಇದೆ, ಅಲ್ಲಿ ಹೈಯೆಸ್ಟ್ ಓಐ ಬಿಲ್ಟಪ್ ಇದೆ. ಓಕೆ, ಮೇರೆ ಸರ್ 21,900 ಅನ್ನ ಬ್ರೀಚ್ ಆದ್ರೆ obviously we can reach 22,000 ಅಂತಿದೆ. Why? Because highest OI writing ಅಲ್ಲಿದೆ. ಸೊ ಈ ರೀತಿ ನೀವೇನ್ ಮಾಡ್ತೀರಿ, OI data ಕೂಡ ನೀಟಾಗಿ ಓದ್ಲಿಕ್ಕೆ ಶುರು ಮಾಡ್ತೀರಿ. ಸೊ ಇವತ್ತೇನೇನು ನಾವು ಡಿಸ್ಕಷನ್ ಮಾಡಿದ್ವಿ, ಯಾವ್ಯಾವ ರೀತಿಯ ಡಿಸಿಪ್ಲಿನ್ ಮೇಂಟೈನ್ ಮಾಡ್ಕೋಬೇಕು ಅನ್ನೋದ್ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡಿದ್ವಿ. ವೆನೆವರ್ ನಾನು ನಿಮ್ಗೆ ಹೇಳ್ತಿರ್ತೀನಿ ಸರ್, ಮಾರ್ಕೆಟ್ ನಿಮಗೆ ಈ ಒಂದು ಲೆವೆಲ್ ಕೊಟ್ಟಿರ್ತೀವಿ, ಇನ್ ಕೇಸ್ ಏನ್ ಮಾರ್ಕೆಟ್ ಇದನ್ನ ಹಿಂಗ್ ಆಗಬಹುದು ಅಂತಂದ್ರೆ ನೀವು ಇಲ್ಲಿ ಡಿಸಿಪ್ಲಿನ್ ಏನಪ್ಪಾ ಅಂದ್ರೆ ಕ್ಯಾಂಡಲ್ ಕಂಪ್ಲೀಟ್ಲಿ ಇದ್ರ ಮೇಲೆಗಡೆ ಕ್ಲೋಸ್ ಆಗ್ಬಿಟ್ಟು ಮೊಮೆಂಟ್ ಆಗುವಾಗ ತೊಗೊಂಡ್ರು ಅಡ್ಡಿ ಇಲ್ಲ, ಅಥವಾ ಹೈಯರ್ ಲೋ ಆಗುವಾಗ ತೊಗೊಂಡ್ರು ಕೂಡ ಅಡ್ಡಿ ಇಲ್ಲ. ಅದನ್ನೇ ಮಿಸ್ಟೇಕ್ಸ್ ನಾವು ಮಾಡ್ತಾ ಇದ್ದೀವಿ. Please understand this logics, because ನಮ್ಮಲ್ಲಿ ಡಿಸಿಪ್ಲಿನ್ ಮತ್ತು ಪೇಷನ್ಸ್ ಇರುವವರೆಗೂ ಮಾರ್ಕೆಟ್ ನಮ್ಮಲ್ಲಿ ದುಡ್ಡು ಕೊಡೋದಿಲ್ಲ. ಒಂದಂತೂ ಗೊತ್ತಾಗಿತ್ತು, ನಿಫ್ಟಿ ಒಳಗಡೆ 22,700 ನ ದಾಟಬಹುದು ಅನ್ನೋ ಚಾನ್ಸ್ ಇತ್ತು. ಓವರ್ ಡೇಟಾ ಕೂಡ ಹೈಯೆಸ್ಟ್ ಬಿಲ್ಟಪ್ ಇದ್ದ ಅಂಡ್ 61.8 ಲೆವೆಲ್ ಕೂಡ ಗೊತ್ತಿದ್ದ. ಬಟ್ ಕ್ಯಾಂಡಲ್ ಅದ್ರ ಮೇಲೆ ಯಾವುದೋ ಒಂದು ಕ್ಲೋಸ್ ಕೊಟ್ಟಿಲ್ಲ ಸರ್ 22,700 ಮೇಲೆ. ಇನ್ ಕೇಸ್ ಕ್ಲೋಸ್ ಕೊಟ್ಬಿಟ್ಟಿದ್ರೆ we could have seen a target about 22,776 or 22,800 level. So this is a discipline. Otherwise sideways negative ಅಂತ ಥಿಂಕ್ ಮಾಡ್ತಿದ್ವಿ. ವೈ? ಹೈಯೆಸ್ಟ್ ಪುಷ್ ಕೂಡ ಇತ್ತು. ಈ ರೀತಿ ನೀವೇನ್ ಮಾಡ್ಬೇಕು, ಕೆಲವು OPTION BUYING ಆಗುತ್ತೆ, ಕೆಲವು ಆಪ್ಷನ್ ಸೆಲ್ಲಿಂಗ್ ಆಗುತ್ತೆ ಅನ್ನೋ ಒಂದು ಗಟ್ ಫೀಲ್ ನ ಅಥವಾ ಮೇಂಟೈನ್ ಅಥವಾ ಮೆನ್ಷನ್ ಅಥವಾ ಪ್ಲಾನ್ ಕೂಡ ಹಾಕೋಬೇಕು. ಓಕೆ, ಎನಿವೇ ನೀವು ಇಲ್ಲಿ ಏನೇನ್ ಡಿಸ್ಕಷನ್ ಮಾಡಿದ್ವಿ ಎಲ್ಲ ಕಂಪ್ಲೀಟ್ಲಿ ಅರ್ಥ ಕೂಡ ಮಾಡ್ಕೊಂಡಿರ್ಬೋದು. ಡೌಟ್ಸ್ಗಳು ಇರುತ್ತೆ, ಇದ್ರ ಏನ್ ಮಾಡೋದು ಸರ್, ನೀವು Watsup ಮೆಸೇಜ್ ಮಾಡ್ತೀರಿ ಅಥವಾ ಟೆಲಿಗ್ರಾಮ್ ಮೆಸೇಜ್ ಮಾಡ್ತೀರಿ. ಇನ್ ಕೇಸ್ ನಿಮಗೆ ಏನೋ ಡೌಟ್ಸ್ ಬಹಳ ಇದ್ರೆ ನೀವೇನ್ ಮಾಡ್ತೀರಿ, ನಮಗೆ ಫೋನ್ ಕೂಡ ಮಾಡ್ತೀರಿ. ಓಕೆ, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.